ಹಾಯ್ ಎಲ್ರಿಗೂ ನಮಸ್ತೆ. ನಾವಿವತ್ತು ಒಂದು ಒಳ್ಳೆ ಸುಂದರವಾದಂಥ ಟಾಪ್ ಕಂಡೀಷನ್ ತೋಟನ ನೋಡೋಕೆ ಹೋಗ್ತಿದ್ದೀವಿ. ಟಾರ್ ರಸ್ತೆಗೇ ಈ ಪ್ರಾಪರ್ಟಿ ಸಿಗುತ್ತೆ. ಹಾಗೆ ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಬರುತ್ತೆ, ಮೂಡಿಗೆರೆ ತಾಲೂಕು ಬರುತ್ತೆ. ಚಿಕ್ಕಮಗಳೂರಿಂದ ಮೂಡಿಗೆರೆ ಮಧ್ಯಭಾಗದಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ನೀವು ನೋಡ್ತಿದ್ದೀರಾ ಈ ಪ್ರಾಪರ್ಟಿ ಹೋಗುವಂಥ ರಸ್ತೆ ನೋಡಿ. ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಕಾರ್ನರ್ ಪ್ರಾಪರ್ಟಿ, ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು ಎರಡು ಕಡೆಯೂ ನಿಮಗೆ ಕಾರ್ನರ್ ಸಿಗುತ್ತೆ. ಒಳ್ಳೆ ಕಂಡೀಷನ್ ಆಗಿರೋ ತೋಟ. ಹಾಗೆ ವೀಕ್ಷಕರು, ನಿಮಗೆ ಮೊದಲೇ ಹೇಳ್ಬಿಡ್ತೀನಿ ಪ್ರೈಸ್ ಬಗ್ಗೆ. ಈ ಪ್ರಾಪರ್ಟಿಗೆ ಎಕರೆಗೆ ಐವತ್ತು ಲಕ್ಷ ಫೈನಲ್ ಪ್ರೈಸ್ ಅಂತ ಹೇಳ್ತಿದ್ದಾರೆ. ಸೊ ಮೂರು ಎಕರೆ ಇದೆ, ಒಂದೂವರೆ ಕೋಟಿ ಆಗುತ್ತೆ. ಕಂಡೀಷನ್ ಆಗಿದೆ, ಒಳ್ಳೆ ಇನ್ಕಮ್ ಕೂಡ ಇದೆ. ಹದಿನಾಲ್ಕರಿಂದ ಹದಿನೈದು ಲಕ್ಷ ಇನ್ಕಮ್ ಕೂಡ ಇದೆ. ತುಂಬ ಚೆನ್ನಾಗಿ ಪೆಪ್ಪರ್ ಇದೆ, ಸಿಲ್ವರ್ ಮರಗಳಿದೆ. ಹಾಗೆ ಒಂದು ಪ್ರೈಮ್ ಲೊಕೇಶನಲ್ಲಿ ಪ್ರಾಪರ್ಟಿ ಇದೆ. ಸಿಟಿಗೆ ಜಸ್ಟ್ ಒಂದು ಅರ್ಧದಿಂದ ಮುಕ್ಕಾಲು ಕಿಲೋಮೀಟ್ರಿಗೆ ಒಂದು ಒಳ್ಳೆ ಟೌನ್ ಕೂಡ ಇದೆ ಪ್ರಾಪರ್ಟಿಯಿಂದ. ಸೊ ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅಂದರೆ ನೀವು ನನಗೆ ಕಾಲ್ ಮಾಡ್ಬೋದು, ನಾನು ನಿಮಗೆ ತಿಳಿಸ್ತೀನಿ ಯಾವ ಟೌನು ಏನು ಅಂತ. ಸೊ ನೋಡಿ ಕಂಡೀಷನ್ ಇವಾಗ ನೋಡಿ ಹೇಗಿದೆ ಅಂತ ನೋಡ್ತಿದ್ರ. The best property ಅಂತ ಹೇಳ್ತೀನಿ. ಬಟ್ ಪ್ರೈಸು ಅಲ್ಲಿದು ಆ ಥರ ಹೇಳ್ತಿದ್ದಾರೆ, ನಾವೇನು ಮಾಡೋಕ್ಕಾಗಲ್ಲ, ಪ್ರಾಪರ್ಟಿಗಳು ಸಿಗ್ತಿಲ್ಲ. ವಿಚಾರ ಹೀಗಿದೆ, ಪರಿಸ್ಥಿತಿ ಹೀಗಿದೆ. ಯಾಕೆಂದರೆ ಕಾಫಿ ರೇಟ್ ತುಂಬ ಜಾಸ್ತಿ ಆಗಿರೋದ್ರಿಂದ ನಮಗೆ ಪ್ರಾಪರ್ಟಿಗಳೇ ಸಿಗ್ತಿಲ್ಲ. ತುಂಬ ಕಷ್ಟಪಟ್ಟು ಹುಡುಕ್ತಿದ್ದೀವಿ. ಫಸ್ಟು ಇಷ್ಟಪಟ್ಟು ಹುಡುಕ್ತಿದ್ವಿ, ಈಗ ತುಂಬಾ ಕಷ್ಟಪಟ್ಟು ಹುಡುಕ್ತಿದ್ದೀವಿ. ಸೊ ಸಿಗ್ತಿಲ್ಲ ನಮಗೆ ಪ್ರಾಪರ್ಟಿ. ಸೊ ಇರೋ ವಿಚಾರ ನಾನು ನಿಮ್ಮ ಮುಂದೆ ಹೇಳ್ತಿದ್ದೀನಿ. ಪ್ರೈಸು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆಗದೇ ಇರ್ಬೋದು, ಗೊತ್ತಿಲ್ಲ. ಬಟ್ ಐವತ್ತು ಲಕ್ಷ ಹೇಳ್ತಿದ್ದಾರೆ. ಈ ಇದು ಜನರಲ್ ಪ್ರಾಪರ್ಟಿ ಆಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಇನ್ನು ವಾಟರ್ ಸೋರ್ಸ್ ಕೂಡ ಇದೆ, ಬೋರ್ವೆಲ್ ಇದೆ. ಇನ್ನು ವರ್ಷಕ್ಕೆ ಸರಿಸುಮಾರು ಅರವತ್ತರಿಂದ ಎಂಬತ್ತು ಇಂಚ್ ತೊಂಬತ್ತು ಇಂಚ್ ಮಳೆ ಆಗುತ್ತೆ ಈ ಏರಿಯಾದಲ್ಲಿ. ರೋಡ್ ಫೇಸಿಂಗ್ ತುಂಬ ಬರುತ್ತೆ. ಸೊ ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ರೇಟಿಂದೊಂದು ಹೊರತುಪಡಿಸಿದ್ರೆ ಇನ್ನೆಲ್ಲ ಪರ್ಫೆಕ್ಟ್ ಆಗಿದೆ. ಸ್ಕ್ವೇರ್ ಶೇಪ್ ಬರುತ್ತೆ, ಎರಡು ಕಡೆ ಕಾರ್ನರ್ ರೋಡ್ ಬರುತ್ತೆ, ಒಳ್ಳೆ ಲೊಕೇಶನ್ನು, ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿರೋಕ್ಕೆ ಸೂಪರ್ ಆಗಿದೆ ನೋಡಿ. ಮತ್ತೆ ನಿಮಗೆ ರೋಡೇ ತೋರಿಸ್ತಿದ್ದೀನಿ, ನಾವು ಒಳಗಡೆ ಹೋಗಲಿಲ್ಲ. ಸೊ ಹೊರಗಡೆಯಿಂದಲೇ ನಿಮಗೆ ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ. ಕಂಡೀಷನ್ ಆಗಿದೆ, ಟಾಪ್ ಕಂಡೀಷನ್ ತೋಟ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಗೆ ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ, ಫ್ಲ್ಯಾಟ್ ಏರಿಯಾ. ಹಾಗೆ ನಮ್ಮ ಚಿಕ್ಕಮಗಳೂರು ಭಾಗದಲ್ಲಿ ಫ್ಲ್ಯಾಟ್ ಸಿಗೋದೇ ತುಂಬ ಕಷ್ಟ. ಕೆಲವು ಭಾಗದಲ್ಲಿ ಫ್ಲ್ಯಾಟ್ ಸಿಗುತ್ತೆ, ಇನ್ನು ಕೆಲವು ಸಿಕ್ಸ್ಟಿ ಪರ್ಸೆಂಟ್ ಭಾಗದಲ್ಲೆಲ್ಲ ಟೇಪರ್ ಇರುತ್ತೆ. ಬಟ್ ಈ ಜಾಗ ತುಂಬ ಚೆನ್ನಾಗಿದೆ. ಸೊ ಈ ಪ್ರಾಪರ್ಟಿ ತುಂಬ ಚೆನ್ನಾಗಿದೆ ಅಂತ ಸಜೆಸ್ಟ್ ಮಾಡ್ತೀನಿ. ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು the best ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ನಿಧಾನ ಹೋಗಿ ಬಸ್ಸು.
ಅದು ಇಲ್ಲಿ ತನಕ ಬಂತು. ಆಟೋದಲ್ಲಿ ಹೋಗಿ ಬರೋಣ. ಇಲ್ಲಿ ಇಲ್ಲಿ ತನಕ ಬಂತು. ಇಲ್ಲಿ.